ಕುಳಿತುಕೊಳ್ಳಿ, ಕುಳಿತುಕೊಳ್ಳಿ. ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ಸೌಖ್ಯವಾಗಿದ್ದಾರೆ.
ಹೌದು ಪ್ರಭುಗಳೇ.
ನಮ್ಮ ರಾಜ್ಯ ಸುಭಿಕ್ಷವಾಗಿದೆಯೇ? ಮಂತ್ರಿಗಳೇ, ಸೇನಾಧಿಪತಿಗಳೇ, ಮತ್ತೇನಾದರೂ ಸಮಾಚಾರವಿದೆಯೇ?
ಹೌದು ಪ್ರಭುಗಳೇ, ಸಂಗೀತ ವಿದ್ವಾಂಸರು ಸಂಗೀತ ಕಚೇರಿ ನಡೆಸಲು ಆಸ್ಥಾನಕ್ಕೆ ಆಗಮಿಸಿದ್ದಾರೆ. ನೀವು ಒಪ್ಪಿಗೆ ನೀಡಿದರೆ ಅವರನ್ನು ಕರೆಯಿಸಬಹುದೇ?
ಆಗಲಿ, ಕರೆಯಿಸಿ.
ವಾಲ್ಯೂಮ್ ಜಾಸ್ತಿ ಮಾಡಿ ಟೀಚರ್.
ಸಂಗೀತ ಕಚೇರಿ ನಡೆಸಿಕೊಡಿ.
ಮಹಾರಾಜರಿಗೆ ವಂದನೆಗಳು.
ನಿಮ್ಮ ಸಂಗೀತ ಕಚೇರಿಯನ್ನು ನಡೆಸಿಕೊಡಿ.
ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ ಸರಿ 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 ಗ ಮ ಪ ದ ನಿ ಸ ಸ ನಿ ಸ ನಿ ಸ ನಿ ದ ಪ ಮ ಗ ರಿ ಸ ಸರಿ ಗ ಮ ಸರಿ ಗ ಮ ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಸ ನಿ ದ ಪ ಸ ನಿ ದ ಪ ಮ ಗ ರಿ ಸ ಸರಿ ಗ ಮ ಪ ದ ನಿ ಸ.
ನಿಮ್ಮ ಸಂಗೀತವನ್ನು ಕೇಳಿ ನಾನು ಬಹಳ ಸಂತೋಷಗೊಂಡಿದೆ. ತೆಗೆದುಕೊಳ್ಳಿ ಈ ಬಹುಮಾನವನ್ನು. ಮಂತ್ರಿಗಳೇ, ಸೇನಾಧಿಪತಿಗಳೇ, ಸಂಗೀತ ವಿದ್ವಾಂಸರು ಸಂಗೀತ ಕಚೇರಿಯನ್ನು ಬಹಳ ಚೆನ್ನಾಗಿ ನಡೆಸಿಕೊಟ್ಟರಲ್ಲವೇ? ನನಗೆ ಒಂದು ವಿಚಾರ ಬಂದಿದೆ.
ಏನು ಪ್ರಭುಗಳೇ?
ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ಸಂಗೀತದಲ್ಲಿ ಮಾತನಾಡಿದರೆ ಹೇಗಿರುತ್ತದೆ?
ತುಂಬಾ ಚೆನ್ನಾಗಿರುತ್ತದೆ.
ಮಂತ್ರಿಗಳೇ, ಈಗಲೇ ಡಂಗುರವನ್ನು ಹೊರಡಿಸಿ. ಇಂದಿನಿಂದ ನಮ್ಮ ಎಲ್ಲಾ ಪ್ರಜೆಗಳು ಸಂಗೀತದಲ್ಲಿ ಮಾತನಾಡಬೇಕೆಂದು ಡಂಗುರ ಹೊಡೆಸಿ.
ಆಗಲಿ ಮಹಾಪ್ರಭುಗಳೇ.
ಚೇರ್ ಆ ಕಡೆ ತಕೋರಿ.
ಕೇಳಿ.
ಜೋರಾಗಿ ಹೇಳ್ರಿ.
ಕೇಳಿ, ಮಹಾರಾಜರ ಆಜ್ಞೆಯಾಗಿದೆ, ಮಹಾರಾಜರ ಆಜ್ಞೆಯಾಗಿದೆ. ಇಂದಿನಿಂದ ಎಲ್ಲಾ ಪ್ರಜೆಗಳು ಸಂಗೀತದಲ್ಲಿ ಮಾತನಾಡಬೇಕೆಂದು ಮಹಾರಾಜರ ಆಜ್ಞೆಯಾಗಿದೆ. ಆಜ್ಞೆ ತಪ್ಪಿದರೆ ಭಾರಿ ದಂಡ ವಿಧಿಸಲಾಗುತ್ತದೆ. ಕೇಳಪ್ಪ ಕೇಳಿ, ಕೇಳಪ್ಪ ಕೇಳಿ, ಕೇಳಪ್ಪ ಕೇಳಿ.
ತಮನ್ನಾ, ಏ ತಮನ್ನಾ, ತಮನ್ನಾ, ಹೇಗಿದೆಯಾ? ಸಿಮ್ರನ್, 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 ಚೆನ್ನಾಗಿದೆಯಾ? ನೀ ಹೇಗಿದೀಯಾ? ನಾನು ಚೆನ್ನಾಗಿದ್ದೀನಿ. ಬಾ, ನಾನು ನೀನು ಮತ್ತೆ ಸಿಗೋಣ.
ಪ್ರಭುಗಳೇ, ಪ್ರಭುಗಳೇ, ನಿಮ್ಮ ನಿಮ್ಮ
ಏನು? ನನ್ನ ನನ್ನ
ನಿಮ್ಮ ಕುದುರೆ ಕುದುರೆ
ನಮ್ಮ ಕುದುರೆ ತಾಣಕ್ಕೆ
ಬೆಂಕಿ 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 ಬಿದ್ದಿದೆ.
ಕುದುರೆ ತಾಣಕ್ಕೆ ಬೆಂಕಿ ಬಿದ್ದಿದೆ.
ಪ್ರಭುಗಳೇ, ಪ್ರಭುಗಳೇ, ನಿಮ್ಮ ನಿಮ್ಮ ಕುದುರೆ ಕುದುರೆ ತಾಣಕ್ಕೆ ಬೆಂಕಿ ಬೆಂಕಿ ಬಿದ್ದಿದೆ.
ಏನು? ನಮ್ಮ ಕುದುರೆ ತಾಣಕ್ಕೆ ಬೆಂಕಿ ಬಿದ್ದಿದೆ. ಇದು ನಿಮಗೆ ಸಂಗೀತದಲ್ಲಿ ಹೇಳುವ ವಿಷಯ?
ಇಲ್ಲ ಮಹಾಪ್ರಭುಗಳೇ.
ನನಗೆ ಬಹಳ ದುಃಖವಾಯಿತು. ಸೇನಾಧಿಪತಿಗಳೇ, ಡಂಗುರ ಹೊಡೆಸಿ. ಇಂದಿನಿಂದ ನಮ್ಮ ಎಲ್ಲಾ ಪ್ರಜೆಗಳು ಅಳು ಅಳುತ್ತಾ ಮಾತನಾಡಬೇಕೆಂದು ಡಂಗುರ ಹೊಡೆಸಿ.
ಆಯಿತು ಮಹಾಪ್ರಭುಗಳೇ. ಕೇಳಪ್ಪ ಕೇಳಿ, ಕೇಳಪ್ಪ ಕೇಳಿ, ಮಹಾರಾಜರ ಆಜ್ಞೆಯಾಗಿದೆ, ಮಹಾರಾಜರ ಆಜ್ಞೆಯಾಗಿದೆ. ಇಂದಿನಿಂದ ಎಲ್ಲಾ ಪ್ರಜೆಗಳು ಅಳುಕಂತ ಮಾತನಾಡಬೇಕೆಂದು ಮಹಾರಾಜರ ಆಜ್ಞೆಯಾಗಿದೆ. ಆಜ್ಞೆ ತಪ್ಪಿದರೆ ಭಾರಿ ದಂಡ ವಿಧಿಸಲಾಗುತ್ತದೆ. ಕೇಳಪ್ಪ ಕೇಳಿ, ಕೇಳಪ್ಪ ಕೇಳಿ, ಕೇಳಪ್ಪ ಕೇಳಿ.
ತಮನ್ನ ತಮನ್ನ, ಊಟ ಆಯ್ತೇನು? ಸಿಮ್ರನ್ ಸಿಮ್ರನ್, ಆಯಿತು, ನಿಂದಾಯಿತು? ನಂದೇ ಆಯಿತು. ಬಾ, ನೀನು ನಾನು ಮತ್ತೆ ಸಿಗೋಣ.
ಪ್ರಭುಗಳೇ, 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 ಮಹಾರಾಣಿಯವರಿಗೆ ಗಂಡು ಸಂತಾನಕ್ಕೆ ಜನ್ಮ ನೀಡಿದ್ದಾರೆ. ಪ್ರಭುಗಳೇ, ಪ್ರಭುಗಳೇ. ಏನು, ನಮಗೆ ಗಂಡು ಪುತ್ರ ಜನಿಸಿದರೆ ಇದು ನಿಮಗೆ ದುಃಖವಾಗುತ್ತಿದೆಯೇ?
ಇಲ್ಲ ಮಹಾಪ್ರಭುಗಳೇ.
ನನಗೆ ವಿವಾಹ ಆಗಿ 10 ವರ್ಷ ಆಯಿತು. ನನಗೆ ಒಂದು ಸಂತಾನವಾಗಲಿಲ್ಲ. ಈಗ ನನಗೆ ಒಂದು ಗಂಡು ಸಂತಾನವಾಗಿದೆ. ನನಗೆ ತುಂಬಾ ಖುಷಿಯಾಗುತ್ತದೆ. ಸೇನಾಧಿಪತಿಗಳೇ, ಡಂಗುರ ಹೊಡೆಸಿ. ಇಂದಿನಿಂದ ನಮ್ಮ ಎಲ್ಲಾ ಪ್ರಜೆಗಳು ನಗು ನಗುತ್ತಾ ಮಾತನಾಡಬೇಕೆಂದು ಡಂಗುರ ಹೊಡೆಸಿ.
ಆಗಲಿ ಮಹಾಪ್ರಭುಗಳೇ. ಕೇಳಪ್ಪೋ ಕೇಳಿ, ಕೇಳಪ್ಪೋ ಕೇಳಿ, ಮಹಾರಾಜರ ಆಜ್ಞೆಯಾಗಿದೆ. ಇಂದಿನಿಂದ ಎಲ್ಲಾ ಪ್ರಜೆಗಳು ನಗು ನಗುತ್ತಾ ಮಾತನಾಡಬೇಕೆಂದು ಮಹಾರಾಜರ ಆಜ್ಞೆಯಾಗಿದೆ. ಆಜ್ಞೆ ತಪ್ಪಿದರೆ ಭಾರಿ ದಂಡ ವಿಧಿಸಲಾಗುತ್ತದೆ. ಕೇಳಪ್ಪೋ ಕೇಳಿ, ಕೇಳಪ್ಪೋ ಕೇಳಿ, ಕೇಳಪ್ಪೋ ಕೇಳಿ.
ತಮನ್ನ, ಶಾಲೆ ಹೋಗಿದೆ? ನೀನು ಹೋಗಿದ್ದ? ಇಲ್ಲ, ಹೋಗಿಲ್ಲ. ಯಾಕೆ? ಹುಡುಗರು ಊರಿಗೆ ಹೋಗಿದ್ದೆ. ನೀ ಯಾಕೆ ಹೋಗಿಲ್ಲ? ನಾನು ಬಂಕಾಪುರಕ್ಕೆ ಹೋಗಿದ್ದೆ. ಬಾ, ನೀನು ನಾನು ನಾಳೆ ಹೋಗೋಣ.
ಪ್ರಭುಗಳೇ, ಪ್ರಭುಗಳೇ.
ಇದು ನಿಮಗೆ ಸಂತೋಷ ತರುವ ವಿಷಯ.
ಇಲ್ಲ ಮಹಾಪ್ರಭುಗಳೇ, ನಿಮ್ಮ ಆಜ್ಞೆಯಂತೆ ನಾವು ನಗುತ್ತಾ ಮಾತನಾಡುತ್ತಿದ್ದೇವೆ ಅಷ್ಟೇ.
ಹೌದಲ್ಲವೇ? ಆ ಸಂಗೀತಗಾರ ಬಂದಾಗಿನಿಂದ ನಾವು ಏನೇನೋ ಆಜ್ಞೆ ಹೊರಡಿಸುತ್ತಿದ್ದೇವೆ. ಅದರಿಂದ ಏನೇನೋ ಅವಾಂತರಗಳಾದವು. ಜನರು ತಮ್ಮ ತಕ್ಕಂತೆ ಭಾವನೆಯಿಂದ ತಕ್ಕಂತೆ ಸಹಜವಾಗಿ ಮಾತನಾಡಲಿ.
ಆಗಲಿ ಮಹಾಪ್ರಭುಗಳೇ. ಧನ್ಯವಾದಗಳು.